ಹೇಳ್ತಾರೆ, ಆಮೇಲೆ ಭೂತ ಲಕ್ಷಣ ನೋಡಿ ಹೇಳ್ತಾರೆ, ಮತ್ತೆ ಹೌದು, ಕೈ ನೋಡಿ ಹೇಳ್ತಾರೆ.
ಕಣ್ಣು ನೋಡಿ ಹೇಳ್ತೇನೆ. ಹೌದು, ಸ್ವರ ತರಂಗ ನೋಡಿ ಹೇಳ್ತೇನೆ. ಹೌದೌದು.
ಹೌದೌದು. ಅಂದ್ರೆ ನಿಮ್ಮ ಬಗ್ಗೆ ಎಲ್ಲ ಬಹಳ ಹೇಳಿ.
ನಿಮ್ಮನ್ನು ನೋಡುವಾಗ್ಲೇ ಗೊತ್ತಾಗ್ತದೆ ನಿದ್ದೆ ಇಲ್ಲದೆ ಎಷ್ಟು ದಿವಸ ಆಯ್ತು. ರಾತ್ರಿ ಮಲಗುದಿಲ್ಲ,
ರಾತ್ರಿ ಮಲಗುದಿಲ್ಲ, ಹಗಲು ಮಲಗುದಿಲ್ಲ.
ಅರ್ಧ ರಾತ್ರಿವರೆಗೆ ನಿದ್ದೆಯೇ ಬೀಳುದಿಲ್ಲ.
ಅಯ್ಯೋ, ಯೋಚನೆ ಒಂದು ಹಂತಕ್ಕೆ ಮುಟ್ಟಿಸುವವರೆಗೆ ಎಂತದ್ದು ಮಾಡುದು ಅಂತ ಗೊತ್ತಾಗುದಿಲ್ಲ.
ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಾ ಇರ್ತೀರಿ, ನಿದ್ದೆ ಮಾಡುದಿಲ್ಲ.
ಮಗ್ಗವ
ಅಲ್ಲ, ನಿದ್ದೆ ಮಾಡುದಿಲ್ಲ ಅಂತ.
ನಿದ್ದೆ ಮಾಡ್ಲಿಕ್ಕೆ ಹೊಣೆ ಉಂಟಲ್ಲ.
ನನಗೆ ಗೊತ್ತಾಗ್ತದೆ.
ಹೇಗದು?
ಇವತ್ತು ಬೆಳಗಾಯ್ತಾ, ಹಾಗಾದ್ರೆ ನಿನ್ನೆ ರಾತ್ರಿ ಆಗಿದೆ. ನಮ್ಗೆ ಗೊತ್ತಾಗುತ್ತದೆ. ನಿನ್ನೆ ರಾತ್ರಿ ಆಗುದಕ್ಕಿಂತ ಮೊದಲು ಸಂಜೆ ಆಗಿದೆ.
ಏನು ಸಂದೇಶ ನಿಮ್ಮ ಮಾತಿನಲ್ಲಿ!
ಹೌದು.
ಪಕ್ಕನೆ ನೋಡುವಾಗ ಒಂದು ಹಾಸ್ಯಕ್ಕೆ ಮಾತಾಡಿದಾಗೆ ಕಾಣುತ್ತೆ.
ಹ ಹಾ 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 ಹಾ.
ಹೇಗೆ? ಓ, ಇವತ್ತು ಬೆಳಗಾಗಿದೆ, ಹಾಗಿದ್ರೆ ನಿನ್ನೆ ರಾತ್ರಿ ಆಗಿದೆ. ಆದ್ರೆ ಅದರಲ್ಲಿರುವ ಸಂದೇಶವನ್ನು ನಾನು ಗ್ರಹಿಸಬಲ್ಲೆ. ನಿಮ್ಮ ಸಂದೇಶ ಗೊತ್ತಾಯ್ತು.
ಸಂದೇಶ ಅಂತ ಗೊತ್ತಾಯ್ತು. ಹಾ,
ನಿಮ್ಮ ಮಾತಿನಲ್ಲಿರುವ ಸಂದೇಶವನ್ನು ನಾನು ಗ್ರಹಿಸಬಲ್ಲೆ.
ವಿಶ್ವೇಶ್ವರ ಅಲ್ಲ, ಸಂದೇಶ ಅಂತ ಗೊತ್ತಾಯ್ತಲ್ಲ ನಿಮಗೆ ಗೊತ್ತಾಯ್ತಲ್ಲ, ಅದಕ್ಕೆ ವಿಶ್ವೇಶ್ವರನಿಗೆ ಕೈ ಮುಗಿದೆ.
ಹೌದು, ಅದೇ ಅದೇ ಅದು ವಿಶ್ವೇಶ್ವರ ಈ ಅನುಗ್ರಹ ಇದ್ದದ್ರಿಂದಲೇ ಗೊತ್ತಾದ್ದು, ಅಲ್ಲ ಏನು ಗೊತ್ತಾಗ್ತಿರ್ಲಿಲ್ಲ.
ಹೌದು.
ಏನು ಸಂದೇಶ, ಎಂತ ವೇದಾಂತದ ಮಾತದು.
ಹಾ ಹಾ ಹಾ
ಇವತ್ತು ಬೆಳಗಾದರೆ ನಾಳೆ ರಾತ್ರಿ ಆಗಿದೆ ಅನ್ನುವುದು ನಿರ್ಣಯ.
ಹಾ, ಹೌದು.
ಹಾಗಿದ್ರೆ ಏನು, ಇವತ್ತು ರಾತ್ರಿ ಆಗಿದೆ ಅಂತ ಯಾರು ಭಾವಿಸ್ಲಿಕ್ಕಿಲ್ಲ.
ಹಾ
ಇವತ್ತಿನ ರಾತ್ರಿ ನಮ್ಮ ಅನುಭವಕ್ಕೆ ಬರಬೇಕಾದ್ರೆ ನಾಳೆಯ ಬೆಳಗನ್ನು ನಾವು ಕಾಣಬೇಕು.
ಹಾ, ಶಾಬಾಸ್!
ನಿಮ್ಮ ಸಂದೇಶ ನನಗೆ ಅರ್ಥ ಆಯ್ತು.
ಎಷ್ಟೆಲ್ಲ ವಿಷಯ ಇತ್ತಲ್ಲ.
ಹಾಗಿದ್ರೆ ನನಗೆ ನೀವೇ ಸಿಗಬೇಕಾದದ್ದು
ಅಯ್ಯೋ, ನೀವು ಮೊದಲೇ ಸಿಗ್ಬೇಕಿತ್ತು ನನಗೆ.
ಅಲ್ಲ. ನೀವು ಬಂದದೇ ಈಗ, ಮತ್ತೆ ನಾನು ಎಲ್ಲಿಗೆ ಮೊದಲು ಸಿಗುದು?
ಅಲ್ಲ, ನಿಮ್ಮಂತವರೊಂದು ಸಿಕ್ಕಿದ್ರೆ.
ಆದ್ರೆ ಒಂದುಂಟು, ಸಮಯ ಸಂದರ್ಭ ಎಲ್ಲ ಒದಗಬೇಕಲ್ಲ ಸಿಗಬೇಕು ಅಂತ.
ಹಾ, ಹೌದು.
ಹಾಗಾದದ್ದು ಇದು.
ಹಾ,
ನಾನೊಂದು ಅತ್ಯಗತ್ಯ ಕಾರಣಕ್ಕೆ ಬಂದದ್ದು, ನಿಮಗೆ ತೊಂದರೆ ಕೊಡುವ ಅಂತ.
ಹೌದು. ನನಗೆ ತೊಂದರೆ ಕೊಡ್ಲಿಕ್ಕೆ, ನನಗೆ ತೊಂದರೆ ಕೊಡುವಂತ ತೊಂದರೆ ಎಂತದ್ದು?
ಅಂದ್ರೆ ಲೋಕದ ಮಂದಿಗಳಲ್ಲಿ ಹೇಳ್ತಾರೆ, ಒಬ್ಬರು ಮಹಿಮಾನ್ವಿತರಿದ್ದಾರೆ, ಆಗಸದಿಂದ ಕೆಳಗೆ ಬಿದ್ರೋ ಅಲ್ಲ ಪಾತಾಳದಿಂದಲೇ ಮೇಲಕ್ಕೆ ಬಂದ್ರೋ.
ಎಂತದ್ದು? ಹಾ, ಬಿದ್ರೆ ಸೊಂಟಕ್ಕೆ ನೋವಾಗುದಿಲ್ಲ.
ಹಾಗಲ್ಲ, ಇದ್ರಂದ್ರೆ ಎಲ್ಲಿಂದ ಬಂದ್ರು ಅಂತ ಅಲ್ಲ, ಪಾತಾಳದಿಂದಲೇ ಮೇಲಕ್ಕೆ ಇದ್ರೋ
ಹಾ ಹಾ, ಇಲ್ಲ, ನಾನು ಪಾತಾಳದಿಂದ ಬಂದದ್ದಲ್ಲ, ಅಲ್ಲಿ ಜನ ಬೇರೆ ಇದ್ದಾರೆ.
ಹಾಗಲ್ಲ. ನೀವು ಅಂದ್ರೆ ಒಮ್ಮೆಲೆ ಉದ್ಭವವಾದ ಹಾಗೆ.
ಹಾ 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 ಹಾಗೆ.
ಹಾಗೆ ನಿಮ್ಮ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ.
ಹಾ ಹಾ,
ನೀವು ಇದ್ದದ್ದನ್ನೆಲ್ಲ ಯಥಾರ್ಥ ಹೇಳುವವರಲ್ಲ.
ಹೌದೌದು.
ಇದು ಬೇರೇನಿಲ್ಲ, ಇದು ನನ್ನ ಮಗನಿಗೊಂದು ಮದುವೆಗೆ ಮುಹೂರ್ತ ಹೇಳುದು.
ಹಾ, ಮಗನಿಗೆ ಮದುವೆ,
ಮಗನಿಗಲ್ಲದೆ ಮತ್ತೆ ಯಾರಿಗೆ? ನನಗೆ
ಯಾರನ್ನು ಮದುವೆ ಆಗ್ಲಿಕ್ಕೆ?
ಹುಡುಗಿಯನ್ನು ಮತ್ತೆ ಯಾರನ್ನು ಮಗ ಮದುವೆ ಆಗುದು? ಮಗಳಾದ್ರೆ ಹುಡುಗ ನಾನು.
ಮತ್ತೆ ನಾನೆಂತ ಮರವನ್ನು ಮದುವೆ ಆಗುದು ಅಂತ ಹೇಳಿ?
ಮತ್ತೆಂತದ್ದು ಒಂದು ಹೊಸ ಪ್ರಶ್ನೆ.
ಮದುವೆ ಹುಡುಗಿಯನ್ನು ಆಗುದು, ಎಲ್ಲಿಯ ಹುಡುಗಿಂತ ಬೇಕಲ್ಲ.
ಓ, ಯಾರನ್ನು ಅಂದ್ರೆ ಹಾಗೆ.
ಹಾ,
ಆ ಹುಡುಗ ಹುಡುಗಿ ನಮಗೆ ಗೊತ್ತಿದ್ದ ಹುಡುಗಿ, ಹುಡುಗಿ ಹತ್ತಿರದ ಹುಡುಗಿ.
ಹಾ, ಗೊತ್ತಿದ್ದ ಹುಡುಗಿ. ನಾನು ಹುಡುಗಿ ಹುಡುಕ್ಬೇಕಂತಿಲ್ಲ ಹಾಗಾದ್ರೆ. ಹುಡುಗಿ ನೀವು ಹುಡುಕಿ ಆಗಿದೆ.
ಹುಡುಗಿ ಹುಡುಗಿಗೆ ನೀವು ಹುಡುಗನ ಸೋದರ ಮಾವನ.
ಅಲ್ಲ,
ಹುಡುಗಿ ನಾನು ಹುಡುಕುದಿಲ್ವ?
ನಾನಿಲ್ಲಿ ನೋಡಿ ಕೂಡ ಹೇಳ್ತೇನೆ. ಈಗ ಕೆಲವು ಮದುವೆ ಆಗದವರಿಗೆ ನಾನು ಮತ್ತೆ ನಾನು ನೋಡಿ ಇವರಿಗೂ ಕೂಡ ಒಂದು ಹೇಳಿದ್ದೇನೆ,
ಹಾ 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 ಹಾ, ನೀವು ಅದು ಮಾಡ್ತೀರಿ. ನೀವು ನಿಮಗೆ ಹುಡುಗಿ ಹುಡುಕುವ ಕೆಲಸ ಉಂಟಲ್ವಾ? ಅಲ್ಲ, ಕೆಲಸ ಅಂದ್ರೆ ಅದು ಮಾಡ್ತೀರಿ.
ಹುಡುಗಿ ಹುಡುಕುವ ಕೆಲಸ ಅಂತಲ್ಲ, ನಿಮಗೆ ಸರಿಯಾದ ಹುಡುಗಿ ಇಲ್ಲಿದ್ದಾಳೆ ಅಲ್ಲ, ಇಲ್ಲಿ ಕಾಣಿಸ್ತದೆ ಇದ್ದಾಳೆ.
ಹಾ, ಎಲ್ಲಿ ಎಲ್ಲಿದ್ದಾಳೆ? ಹಾ ಹಾ ಹಾ, ಇಲ್ಲಿ ಹುಡುಗಿ ತಂದು ಇಟ್ಟಿದ್ದೀರಿ ಅಂತಲ್ಲ.
ಓ, ಈ ಬದಿಯಲ್ಲಿ ಕುಳಿತಿದ್ದಾಳೆ, ಆ ಬದಿಯಲ್ಲಿರುವ ಮನೆ
ಹಾ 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 ಹಾ. ಓ, ಇದು ಜಾತಕದಲ್ಲಿ ಅದನ್ನು ನೋಡ್ಲಿಕ್ಕೆ ಆಗ್ತದೆ.
ಮತ್ತೆ ನೋಡ್ಲಿಕ್ಕಾಗುತ್ತೆ.
ಈ ಜಾತಕದಲ್ಲಿ ಎಲ್ಲ
ಎಲ್ಲ ಗೊತ್ತು, ಎಲ್ಲರ ಜಾತಕ ಗೊತ್ತಾಗ ನಾನು ಮುಖ ನೋಡಿದಾಗ್ಲೇ ಜಾತಕ ಓದ್ತೇನೆ ಕೆಲವರು.
ಮಂತ್ರಿ ನೋಡೋದೇನು ಅಂತ ಗೊತ್ತಾಗ್ತದೆ.
ಗೊತ್ತಾಗ್ತದೆ, ಮತ್ತೆ ಗೊತ್ತಾಗದೆ. ನೀವ್ ಯಾಕೆ ಅಷ್ಟೊಂದು?
ಅಲ್ಲ, ಕೇಳಿದ್ ನಾನು ಆ ವಿದ್ಯೆಯ ಸಾಮರ್ಥ್ಯ ಅಲ್ಲ, ಎಲ್ಲರಿಗೂ ಯಾರಿಗೂ ಇನ್ನೊಬ್ಬನ ಮನಸ್ಸು ತಿಳಿಯಲಿಕ್ಕೆ ಆಗುದಿಲ್ಲ, ಅದನ್ನು ಒಂದು ಜ್ಯೋತಿಷ್ಯದಲ್ಲಿ ತಿಳಿಯಲಿಕ್ಕೆ ಆಗ್ತದೆ ಅಂತ.
ಹಾ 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 ಹಾ, ಹೌದೌದೌದು. ನಾವಂದ್ರೆ ಸುಮಾರು ವರ್ಷ
ಇದು ಹುಡುಗಿ ರಾಜಕುಮಾರಿ
ಹುಡುಗಿ ಹುಡುಗಿ ರಾಜಕುಮಾರಿಯ
ನಮ್ಮ, ಹೌದು, ನಮ್ಮ ರೈಬ್ಯಕನ ಮಗಳು, ಇಲ್ಲಿಯ
ಯಾರು? ರೈಕಿ ಯಾರು?
ರೈಭ್ಯಕ,
ರೈ
ರೈ ಅಲ್ಲ ರೈಭ್ಯಕ, ಇಲ್ಲಿ ಅರಸ ಅವಂತಿಯ.
ರೈಬಕ ರೈಬಕ
ರೈಬೇಕಲ್ಲ, ರೈಭ್ಯಕ,
ರೈಬಕ ಅರಸರ ಮಗ.
ಅರಸರ ಮಗಳು.
ಹಾಗಾದ್ರೆ ಹುಡುಗಿ ರಾಜಕುಮಾರಿ
ಅರಸರ ಏಕ ಮಾತ್ರ ಒಬ್ಬಳೇ ಮಗಳು.
ಏಕಮಾತ್ರ ಅಂದ್ರೆ ಒಬ್ಬರಂದ್ರೆ ಎರಡು ಒಂದೇ, ಅದು ಅಪ್ಪ ತಂದೆ ಎರಡು ಒಂದೇ ಅಂತ ಹೇಳಿದಾಗೆ.
ಅಲ್ಲ ಅಲ್ಲ ಅಲ್ಲ, ಹಾಗಲ್ಲ, ಅರಸನಿಗೆ ಮಕ್ಕಳು ಇಬ್ಬರು ಇದ್ದಾರೆ. ಅಲ್ಲ, ಇಬ್ಬರು ಇದ್ದಾರೆ, ಇಬ್ಬರು ಮಕ್ಕಳಲ್ಲ, ಮಕ್ಕಳು ಹಾಗೆ ಇಬ್ಬರು ಇದ್ದಾರೆ.
ಇಬ್ಬರು ಮಕ್ಕಳಲ್ಲ,
ಅಲ್ಲ, ಒಬ್ಬಳು ಮಗಳೇ, ಸಾಕು ಮಗಳು, ಹಾಗೆ ಇಬ್ಬರು ಇದ್ದಾರೆ.
ಮತ್ತೊಂದು
ಇದು ಸಾಕು ಮಗಳಲ್ಲ, ಇದು ಬೇಕು ಮಗಳು.
ಅಲ್ಲಿ ಈಗ ಅಲ್ಲಿ ಅಲ್ಲಿಗೆ ಸಾಕು ಅಂತ ಆಯ್ತು ಅವರಿಗೆ.
ಅಲ್ಲಿಗೆ ಸಾಕು ಅಂತಲ್ಲ, ಒಂದು ಮಗು ಎಕ್ಕಲಿಕ್ಕೆ ಸಿಕ್ಕಿದ್ರು ಸಾಕಿದ್ರು
ಹೆಕ್ಲಿಕ್ಕೆ ಸಿಕ್ಕ ಇರ್ಲಿ ಬಿಡು, ಅದು ನಾವು ಬೆಳೆಸಿದ್ರೆ ಅದು ಮುಂದೆ ಮುಂದೆ ಹೋಗ್ತದೆ, ಬೇಡ.
ಹೋಗ್ಲಿ. ಅಲ್ಲ ಹೋಗ್ಲಿ, ಬೇಡ ಬೇಡ ಬೇಡ. ಇದು
ಮಗಳು ಹುಡುಗಿ ರಾಜಕುಮಾರಿ
ಏಕಾವಳಿ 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 ಎ ಎ ಕಾವಲಿ ಅಲ್ಲ, ಏಕಾವಳಿ.
ಏ ಕಾವಲಿ ಕಾವಲಿಯೇ ಏ ಮೊದಲಿಗೆ ಹಾಕ್ಬೇಕಾ ಕೊನೆಗೆ ಹಾಕ್ಬೇಕಾ?
ಮೊದಲ ಅಕ್ಷರ ಎ. ಕಾವಲಿಯೇ ಅಲ್ಲ, ಏಕಾವಳಿ.
ಕಾವಲಿಗಿಂತ ಮೊದಲು ಏ ಹಾಕ್ಬೇಕು, ಆಮೇಲೆ ಕಾವಲಿ.
ಯಾವುದು ಮೊದಲ ಅಕ್ಷರ. ಈಗ ನಿಮಗೆ ಜಾತಕಕ್ಕೆಲ್ಲ ಅದಲ್ಲ, ಮೊದಲ ಅಕ್ಷರ ಅಂತಲ್ಲ, ಹೌದು, ಹಾಗೆ ಏಕಾವಳಿ.
ಮೊದಲ ಅಕ್ಷರ. ಕಾವಲಿ ಬಿಸಿ ಉಂಟು.
ಅದು ನೋಡಿ ಮುಟ್ಟಿ ನೋಡ್ಬೇಕು.
ಸರಿ, ಏ ಕಾವಲಿ.
ಏಕಾವಳಿ. ಇವ ವೀರ ವೀರ ಕೀರ್ತಿ, V V V
V Ravikirti,
V Ravikirti ಅಲ್ಲ, ವೀರ ಕೀರ್ತಿ.
ವೀರಕೀರ್ತಿ ಹುಡುಗ, ಹುಡುಗ ಕೂಡ ರಾಜಕುಮಾರ.
ಆ ಹುಡುಗ ನನ್ನ ಮಗ ರಾಜಕುಮಾರ ಆಗುದಾಗೆ ನಾನು ಮಂತ್ರಿ ಅಲ್ವಾ?
ನೀವು ಮಂತ್ರಿಯ?
ಯಶಸೇನ
ಯಶಸ್ಸು
ಯಶಸೇನ
ಯಶಸ್ಸೇನ ಯಶಸ್ಸೇನ
ಯಶಸೇನ ಪ್ರಶ್ನೆ ಅಲ್ಲ, ಯಶಸೇನ ನನ್ನ ಹೆಸರು, ಮಹಾಮಂತ್ರಿ.
ಮಂತ್ರಿಗಳು ಎರಡು ಮಂಡೆ.
ಎರಡು ಮಂಡೆ, ಇದೊಂದು ಜಂತು ಒಂದೆರಡು ಮಂಡೆ.
ಅಲ್ಲ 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 ಅಲ್ಲ. ತಲೆ ಅಷ್ಟು ಬೇಕಾಗ್ತದೆ ಅಂತ.
ಹೌದು, ಇದ್ದದ್ದನ್ನು ಸುಧಾರಿಸಬೇಕು.
ಹಾ, ಹೌದೌದೌದು. ಅರಿಯಬಲ್ಲಡೆ ಅರಸನಾಗು, ತಿಳಿಯಬಲ್ಲಡೆ ಮಂತ್ರಿ ಆಗು.
ಹಾ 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 ಹಾ
ಮಂತ್ರಿ ಗಟ್ಟಿದ್ರೆ ಆ ರಾಜ್ಯ ಒಳ್ಳೇದಿರ್ತದೆ.
ಹಾ ಹಾ
ಹೌದೌದು. ಮಂತ್ರಿಗಳಲ್ವಾ?
ಹೌದು ಹೌದು.
ನೀವು ಪ್ರಧಾನ ಮಂತ್ರಿಗಳ?
ಅಲ್ಲ, ಮುಖ್ಯಮಂತ್ರಿ.
ಇಲ್ಲ, ಗಡ್ಡ ಇಲ್ಲ, ಅದಕ್ಕೆ ಕೇಳಿದ್ದು.
ಪ್ರಧಾನಮಂತ್ರಿಗಳಿಗೆಲ್ಲ ಗಡ್ಡ ಬೇಕಾ?
ಪ್ರಧಾನ ಮಂತ್ರಿ ಅಂತ ಹೇಳಿದ್ರೆ ದೊಡ್ಡ ಹುದ್ದೆ, ಅಲ್ಲಿವರೆಗೆ ಹೋಗಿ ಸಣ್ಣ ಮಕ್ಕಳಿಗೆಲ್ಲ ಕೊಡುದಿಲ್ಲ.
ಹಾ ಹಾ, ಹಾಗೆ ಹಾಗೆ.
ಸ್ವಲ್ಪ ಗಡ್ಡ ತೆಗಿಸಿದ್ರು ಆ ಪ್ರಾಯ ಗೊತ್ತಾಗ್ತದೆ ಅಂತ.
ನನಗೆ ಗಡ್ಡ ಬಾರದೇ ಇದ್ದದ್ದಲ್ಲ. ಹಾ, ಹೌದು, ನಾವು ಬೋಳಿಸಿದ್ದು ಮಂತ್ರಿಗಳು.
ಹೌದೌದು. ಇದು ಹುಡುಗಿ
ಏಕಾವಳಿ ಏ
ಅದು ಕಾವಲಿ. ಹೌದು, ಹುಡುಗಿ ಕ್ಷತ್ರಿಯ ಕನ್ಯೆ ಹೌದಾ?
ಹೌದು.
ಹುಡುಗ ನೀವು?
ನಾವು ಬ್ರಾಹ್ಮಣ. ಬ್ರಾಹ್ಮಣ.
ನಾವು ಬ್ರಾಹ್ಮಣ.
ಓ, ನೀವು ಬ್ರಾಹ್ಮಣ. ಹೌದು.
ನಿಮ್ಮದು ಜನವರಿಯಲ್ಲಿ
ಒಳಗು ಮತ್ತೆ ಹೊರಗೆ ಕಾಣ್ತದೆ.
ಉಂಟಲ್ಲ?
ಅನುಮಾನ ಏನು?
ಅಲ್ಲ, ಉಂಟು ಅಂತ
ಅದು ನಿಮ್ಮ ಜಾತಕದಲ್ಲಿ ಕಾಣುದಿಲ್ಲ.
ಅಲ್ಲ, ಸಣ್ಣ ಸಣ್ಣ ವಿಷಯಕ್ಕೆ ಜಾತಕ ಯಾಕೆ ನೋಡುದು?
ಹಾ ಹಾ, ಹೌದು.
ಈಗ ಇಲ್ಲಿ ಪ್ರಶ್ನೆ
ಉಂಟು ಉಂಟು ಉಂಟು. ನಾವು ಬ್ರಾಹ್ಮಣರೇ, ಬ್ರಾಹ್ಮಣ, ಶುದ್ಧ ಬ್ರಾಹ್ಮಣ. ನನ್ನ ಅಪ್ಪ ಬ್ರಾಹ್ಮಣ, ನಾನು ಬ್ರಾಹ್ಮಣ.
ಅಲ್ಲ, ನೀವು ಬ್ರಾಹ್ಮಣ ಆದ್ರೆ ಅಪ್ಪ ಕೂಡ ಬ್ರಾಹ್ಮಣ
ಅಲ್ಲಿ ನಾನು ಬ್ರಾಹ್ಮಣ, ಅಪ್ಪ ಬ್ರಾಹ್ಮಣ ಆಗ್ಬೇಕು ಅಂತ.
ಅಲ್ಲ? ಮತ್ತೆ ಅಪ್ಪ ಬ್ರಾಹ್ಮಣ ಆಗದಿದ್ರೆ ನೀವು ಬ್ರಾಹ್ಮಣ ಹೇಗೆ
ಅಪ್ಪ ಬ್ರಾಹ್ಮಣ ಅದ್ರಲ್ಲಿ ಮಕ್ಕಳು ಬ್ರಾಹ್ಮಣರಾಗಿರ್ತಾರೆ.
ಆಗುದಿಲ್ಲ ಅಲ್ಲ, ಸ್ವಲ್ಪ ಒಂದೊಂದು ಪ್ರಸಂಗದಲ್ಲಿ ಇರ್ತದೆ.
ಇಲ್ಲ, ಹೇಳಿದ್ದು ಬೇರೆ ಹಾಗೆ.
ಈಗ ಇದು ವಿಷಯ ಮದುವೆ.
ಹೌದು.
ಜಾತಕ ನೋಡ್ಬೇಕಾ?
ಹ್ಮ್.
ಈಗ ನೋಡ್ತೇವೆ.
ಬಿಡಿದಿ ಪಂಚಾಂಗವನ್ನು ಬೆರಳಿಲಿ.